ಸಚ್ಚಿದಾನಂದ ತ್ರೈಲೋಕ್ಯ ಸಂಪದಾಲಯಕ್ಕೆ ಸಮುಲ್ಲೇಖನ ಬಿಟ್ಟೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ತ್ರಿಕಾಲವಂದರು ಪೂಜ್ಯರು ಆದ ನನ್ನ ಅಂತರಂಗದ ಸದ್ಗುರು ಸುಕ್ಷೇತ್ರ ಇಂಚಿಗೇರಿ ಮಠದ ಸದ್ಗುರುಗಳಾದ ಸದ್ಗುರು ಸಮರ್ಥ ಬಾಬುಸಾಹೇಬ್ ಮಹಾರಾಜರನ್ನ ಬಾಲ ಬ್ರಹ್ಮಚಾರಿ ಮಾಧವಾನಂದ ಪ್ರಭುಜರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಮಹಾಕವಿ ರನ್ನ ಫೌಂಡೇಶನ್ ವೀರಾಣಿ ಕಿತ್ತೂರು ಚೆನ್ನಮ್ಮ ಸಾಂಸ್ಕೃತಿಕ ಕಲಾ ಸಂಘ ಮುಧೋಳಿಯವರ ವತಿಯಿಂದ ವಿಶೇಷವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಗೌರವ ಪುರಸ್ಕಾರ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥವರು ಅತ್ಯಂತ ಆತ್ಮೀಯ ಪರಮಪೂಜ್ಯರಾಗಿರ್ತಕ್ಕಂಥ ಪರಮಪೂಜ್ಯ ಯೋಗಿರಾಜ ಪೂಜ್ಯ ಶ್ರೀ ಸದಾಶಿವ ಗುರುಜಿಯವರ ದಿವ್ಯಚರಣಕ್ಕೆ ನತಮಸ್ತಕನಾಗಿ ಸುಕ್ಷೇತ್ರ ಇಂಚಿಗೇರಿ ಮಠದ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಪಾರಿಶಪ್ಪ ಗುರುನಾಪುರವರು ಕೂಡ ಶರಣೆಂದು ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಶ್ರೀ ಸಿದ್ದಪ್ಪ ಬಿದಿರವರು ಕೂಡ ಶರಣೆಂದು, ಅದೇ ರೀತಿಯಾಗಿ ಶ್ರೀ ಬಸವರಾಜ್ ಕೌಜಲೂರು ಕೂಡ ಶರಣೆಂದು ಇಲ್ಲಿ ನೆರೆದಿರ್ತಕ್ಕಂಥ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಏನಾಗಿದೆ ಅಂತಂದ್ರೆ ಬಹಳ ಪ್ರಶಸ್ತಿ ಕೊಡ್ತಾ ಇದ್ರು, ಸಮಯ ಸಿಗುವುದಿಲ್ಲ, ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ಬೇಕಂತ ಹೊರಟಿದ್ದೆ. ಇಲ್ಲಿ ನಮ್ಮ ಸಿದ್ದಪ್ಪ ಬಿದರಿ ಅವರೊಂದು ಮಾತು ಮಾತನಾಡಿದ್ರು ಹಿರಿಯರು. ಟವಲ್ ಹಾರಿಸುವಾಗ ನಾಟಕ ಕಂಪನಿ ಮಾಡಿದ್ರು ಅಂತ ಒಂದು ಶಬ್ದ ಬಳಕೆ ಮಾಡಿದ್ರು ಅವರು. ಈ ಕರ್ನಾಟಕದ ಒಬ್ಬ MLA, MP, ಮುಖ್ಯಮಂತ್ರಿ ಮಾಡದೇ ಇರ್ತಕ್ಕಂಥ ಕೆಲಸ ಟವಲ್ ಹಾರಿಸುವ ಕಂಪನಿ 1800 ಕೋಟಿ ರೂಪಾಯಿ ರೈತರು ಕೊಡ್ಸ್ಯಾರ. ಆ ಶಬ್ದ ತಾವು ಬಳಕೆ ಮಾಡಬಾರ್ದಾಗಿತ್ತು. ನಾಟಕ ಕಂಪನಿ ಅಲ್ಲ, ಇರ್ಲಿ ಇರ್ಲಿ, ಮಾತಾಡಿರಿ ಮಾತಾಡಿರಿ, ಯಾರೇ ಇದ್ರು ಕ್ಷಮೆ ಕೇಳ್ಬೇಕು. ಯಾಕಂದ್ರ 10 ದಿನಗಳ ಕಾಲ ಊಟವನ್ನು ಬಿಟ್ಟು ರೈತರು ಮಳೆ ಗಾಳಿ ಚಳಿ ಅನ್ನಾರ್ದ ಬೀದರ್ದಿಂದ ಚಾಮರಾಜನಗರ ಮಠ 9 ಲಕ್ಷ ಜನ ಪ್ರಸಾದ ಸ್ವೀಕಾರ ಮಾಡಿ ಧರ್ಮ ಜಾತಿ ಮತ ಪಂಥ ಪಕ್ಷ ಅಲ್ಲಾರ್ದ ಗುರ್ಲಾಪುರದ ರಸ್ತೆ ಮೇಲೆ ಕುಂತು ಇಡೀ ಪ್ರಧಾನಮಂತ್ರಿ ಆಫೀಸ್ ಸಹಿತ ಗುರ್ಲಾಪುರದ ಹೆಸರು ಪ್ರಸಿದ್ಧಿ ಯಾರಿಂದಾಗೈತಂದ್ರ ಹಸಿರು ಟವಲ್ ಹಾರಿಸೋ ನಾಟಕ ಕಂಪನಿಯಿಂದ ಆಗೈತಿ. ಲಕ್ಷ ಇರುತ್ತಮ್ಮ. ಅದಕ್ಕೆ ಇವತ್ತು ನಾ ಯಾಕೆ ಈ ಶಬ್ದ ಹೇಳಕತ್ತೀನಿ ಅಂತಂದ್ರ 10 ಲಕ್ಷ ಜನ ಗುರ್ಲಾಪುರ ಕ್ರಾಸಿಗೆ ಬಂದರು ಸಹಿತ ಯಾರಿಗೂ ಸುರ ಊಟದ ತೊಂದರೆ ಆಗಲಿಲ್ಲ, ಸಣ್ಣ ಗಲಭೆಗಳಾಗಲಿಲ್ಲ. ಮತ್ತೆ ಇತಿಹಾಸದೊಳಗೆ ಸಿದ್ದಪ್ಪ ಬಿದ್ರಿ ಅವ್ರಿಗೆ ವಿನಂತಿ ಮಾಡ್ಕೊಳ್ತೀನಿ, ರೈತ ಸಂಘದ ಮ್ಯಾಗ ಒಂದು ಅಪವಾದ, 4 ಜನ ಕೂಡಿದ್ರ ಸುಟ್ಕೇಸ್ ತಗೊಂಡು ಹೋಗ್ತಾರಂತೇಳಿ. ಭಾರತ ದೇಶದೊಳಗ ಸುಟ್ಕೇಸ್ ಅಂತಕ್ಕಂಥ ಹೆಸರನ್ನು ಅಳಕಿಸಂತ ಗುರ್ಲಾಪುರ ಹೋರಾಟ.
ಇವತ್ತಾಕ ತಾವೆಲ್ಲ ಪ್ರಶಸ್ತಿ ತಗೊಳಕತ್ತೀರಿ ಅಂದ್ರ ಶಿಕ್ಷಣ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಭೌಗೋಳಿಕವಾಗಿ ನಾಟಕದೊಳಗಾಗಿರ್ಬೋದು, ಜನಪದ ಆಗಿರ್ಬೋದು, ಎಲ್ಲಾ ಕ್ಷೇತ್ರದೊಳಗೆ ಸಾಧನೆ ಮಾಡಿದಕ್ಕೆ ಯಾಕೆ ಪ್ರಶಸ್ತಿ ಕೊಡಕತ್ಯಾರ ಅಂತಂದ್ರ ನಿಮ್ಮನ್ನು ನೋಡಿ ಲಕ್ಷಾಂತರ ಜನ ಬದಲಾವಣೆ ಆಗಲಿ ಅಂತ ಹೇಳಿ. ನೀವ್ ಹೇಳಿದ್ರೆ ಗುಡಿಗೇರಿ ಬಸವರಾಜ್ ಅಂತ ಹೇಳಿ ಬಹಳ ದೊಡ್ಡ ಸಾಧಕ, ಬಹಳ ದೊಡ್ಡ ಕಲಾವಿದರು ಕುಂದಗೋಳ ತಾಲೂಕಿನೊಳಗೆ. ಅದೇ ಕ್ಷೇತ್ರದೊಳಗೆ ಗುಡಿಗೇರಿ ಅಂದ್ರೆ ದ್ಯಾಮವ್ವ ಅಂತ ಒಂದು ದೇವಿ ಅದ, ಅದರಿಂದ ಒಂದು ಪ್ರಸಿದ್ಧ ಅದ. ಶಿಶುನಾಳ ಶರೀಫ್ ಸಾಹೇಬ್ರಂತ ಆಗಿರೋದು ಜಗದ್ಗುರುಗಳ ಪ್ರಸ್ತಾಪ ಮಾಡಿದಿರ್ತಾವು. ಶರೀಫ ಮತ್ತು ಅವ್ರ ಗುರುಗಳು ಗುರು ಗೋವಿಂದ ಭಟ್ರು ಹೊರಗೆ ಕುಂತಿರ್ತಾರ, ಊರವ್ರಿಗೆ ಸೆರೆ ಕೊಡ್ಕೊಂತ ಕುಂತಾಗ ಊರಿಗೆ ಜಗದ್ಗುರುಗಳು ಬಂದಿರ್ತಾರ, ಶೃಂಗೇರಿ ಜಗದ್ಗುರುಗಳು. ಅವಾಗ ಬ್ರಾಹ್ಮಣ ಧರ್ಮದ ಗುರು ಗೋವಿಂದ ಭಟ್ರು ಆ ಇಸ್ಲಾಂ ಧರ್ಮದ ಶರೀಫರ ಜೊತೆ ಕೊಡ್ಕೊಂಡು ಕುಲ ಎಲ್ಲ ಕೆಡ್ಸೋಣ ಕರ್ಕೊಂಡ್ಬರ್ಬೇಕಂತ ಕಳಿಸ್ತಾರ. 4 ಜನ ಬರ್ತಾರ. ಬಂದಾಗ ಗೋವಿಂದ ಭಟ್ರ ಜಗದ್ಗುರುಗಳು ಕರೆಯಕತ್ತಾರೆ ಅಂತಂದಾಗ ಶಿಷ್ಯ ಶರೀಫ್ ಹೇಳ್ತಾರೆ, ಯಾವ ಜಗದ್ಗುರು, ಎಂತ ಜಗದ್ಗುರು, ಏನೋ ಒಬ್ಬ ಜಗದ್ಗುರು ಅದಾನ, ಅವನ ನನ್ನ ಗುರು ಗುರು ಗೋವಿಂದ ಭಟ್ಟ ಅದಾನ, ಅವನ ಬಿಟ್ಟು ಯಾರು ಈ ಜಗತ್ತಿಗೆ ಜಗದ್ಗುರು ಇಲ್ಲ ಅಂತ ಹೇಳಿದ್ರು. ಅವಾಗ ಎದ್ದು ಹೋಗ್ತಾರ, ಗುರುಗಳು ಕರ್ಕೊಂಡು ಹೋಗ್ತಾರ. ಹೋಗಿದಾಗ ತಂಬೂರಿ ಒಳಗ ಶೆರೆ ಇರ್ತದ. ಎಲ್ಲಾ ಶಿಷ್ಯರ ಜಗದ್ಗುರುಗಳ ಕಿವಿ ಚುಚ್ಚಿ ಚಾಡಿ ಹೇಳಿರ್ತಾರ. ಅವಾಗ ಎಲ್ಲಾರು ಜಗದ್ಗುರುಗಳು ಅಂತಾರೆ, ಏನ್ರಿ ಗೋವಿಂದ ಭಟ್ಟ, ನೀವು ಇಸ್ಲಾಂ ಧರ್ಮದ ಹುಡುಗರು ಕೂಡ್ಕೊಂಡು ನಮ್ ಕುಲ ಎಲ್ಲ ಕೆಡಿಸಿರಲ್ರಿ ಅಂತಂದಾಗ, ಯಪ್ಪ ನಾ ಏನ್ ತಪ್ಪು ಮಾಡಿನ್ರಿ ಅಂತಂದಾಗ ತಂಬೂರಿ ಒಳಗ ಬಿಂದಿಗಿ ಒಳಗ ಅದ್ರೊಳಗೆ ಏನದ ಶೆರೆ ಅದ ಅಂತೆಲ್ಲ ಹೇಳಕತ್ಯಾರಿ ಅಂತಂದಾಗ ಗುರು ಗೋವಿಂದ ಭಟ್ಟ ಅಂತಾರ, ದೇವಿ ಆರಾಧಕರು ಇರ್ತಾರ, ಬನ್ನಿ ಮಹಾಂಕಾಳಿ ಆರಾಧಕರು. ಯಪ್ಪ ಇದ್ರಾಗ ಶೆರೆ ಇಲ್ರಿ, ಬನ್ನಿ ಮಹಾಂಕಾಳಿ ಪೂಜೆ ಕೊಟ್ಟಿವ್ರಿ, ಬೇಕಂದ್ರ ಅಕ್ಕಡ ಹಾಲ ಪ್ರಸಾದ ನೋಡ್ರಿ ಅಂತ ಹೇಳ್ತಾರ. ಹಂಗಾದ್ರೆ ಕೊಡ್ರಿ ಅಂತಂದಾಗ ಜಗತ್ ಗುರುಗಳಿಗೆ ಹಾಕಿದಾಗ ಅಕ್ಕಡ ಹಾಲಾಗಿ ಬೀಳ್ತದ. ಯಾವ ಚಾಡಿ ಹೇಳಿರ್ತಾರ ಶಿಷ್ಯ ಅವ್ರ ಶೆರೆಯಾಗಿ ಬೀಳ್ತದ. ಇದರ ತಾತ್ಪರ್ಯ ಏನಂತಂದ್ರ, ಮನಸ್ಸೇ ಮನಸ್ಸಿನ ಮನಸ್ಸ ಗೆಲ್ಲುವುದು, ಮನಸ್ಸಿನ ಮನ ತಿಳಿಯುವ ಮನ ಬೇರೆಲ್ಲೋ ಮನವೇ ಅಂತ. ಯಾವ ಸಾಧಕ ಇರ್ತಾನಲ್ಲ ಅವರೊಳಗ ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ ಸಣ್ಣವ, ಮೇಲು ಕೀಳು ಇದೆಲ್ಲವನ್ನ ದೂರ ಸರಿಸಿದ್ರೆ ಮಾತ್ರ ಸಾಧಕ ಆಗ್ಲಿಕ್ಕೆ ಸಾಧ್ಯ ಅಲ್ಲ. ಯಾವ್ದಾರ ಒಂದು ಕಂಡುಕೊಂಡ್ರೆ ಅವ್ರು ಸಾಧಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮಾಧವಾನಂದ ಪ್ರಭುಜಿಯವರು ಹೇಳ್ತಾ ಇದ್ರು, ಇದು ಇಂಚಗೇರಿ ಮಠ, ಇದ್ರ ಗುರುಗಳು ಮಾಧವಾನಂದ ಪ್ರಭುಜಿಯವರು ಹೇಳ್ತಾ ಇದ್ರು, ಅಸಾಧ್ಯತೋ ಸಾಧ್ಯ ಕರಿತ. ಈ ಜಗತ್ತಿನೊಳಗೆ ಯಾವ ಅಸಾಧ್ಯ ಐತಿ ನಿನ್ನೊಳಗ ಗಟ್ಟಿತನ ಇದ್ರೆ ಸಾಧನೆ ಮಾಡಬಹುದು ಅಂತೇಳಿ ತೋರಿಸ್ಕೊಟ್ಟು ಹೋಗ್ಯಾರ ನೋಡಿ ಜಗತ್ತಿನೊಳಗೆ. ಆ ಫ್ಯಾಕ್ಟರಿ ಹೆಸರು ಹೇಳಂಗಿಲ್ಲ. ಮಾಧವಾನಂದ ಪ್ರಭುಜಿಯವರು ರೈತರನ್ನ ಕರ್ಕೊಂಡು ಹೋರಾಟ ಮಾಡಕತ್ರ ಫ್ಯಾಕ್ಟರಿ ಮಾಲಕ್ ಬಂದು ಹೇಳ್ದ, ಯಪ್ಪ ಫ್ಯಾಕ್ಟರಿ ಹೋರಾಟ ಹಿಂದ್ ತಕೊಡ್ರಿ, 5 ಲಕ್ಷ ರೂಪಾಯಿ ಕೊಡ್ತೀವಿ ಅಂದಾಗ ಬಾಲ ಬ್ರಹ್ಮಚಾರಿ ಮಾಧವಾನಂದ ಪ್ರಭುಜಿಯವರು ಹೇಳ್ತಾರ, ಆ 5 ಲಕ್ಷ ರೂಪಾಯಿ ಕೊಡಕ್ ಬಂದಿಯಲ್ಲ, ಅದ್ರ ಜೊತೆ ಇನ್ನೊಂದು 5 ಲಕ್ಷ ಹಾಕಿ ರೈತರು ಕೊಡೋ, ನನಗೆ ಹಣ ಕೊಡ್ತೀವಿ ಅಂತ ಹೇಳಿದ್ರು.
ಸಮಾಜಕ್ಕಾಗಿ ಬದುಕಬೇಕಾಗ್ಯದ. ಬರೀ ಜಗತ್ತಿನೊಳಗೆ ನಿಮ್ಮೆಲ್ಲ ಸಾಧಕರಿಗೆ ಒಂದು ವಿನಂತಿ ಮೂಲಕ ನಾನು ಸೂಚನೆ ಕೊಡ್ತೇನೆ. ಗುರ್ಲಾಪುರ ಅನ್ನೋದು ಒಂದು ತಾಲೂಕಲ್ಲ, ಸಾಮಾನ್ಯ ಹಳ್ಳಿ. ಬುದ್ಧಿ ರಸ್ತೆ ಮ್ಯಾಗ ಬರೀ 10,000 ಜನ ಸೇರಿದ್ದೀವಿ. ಯಾವ್ದಾರ ಒಂದು ಮದುವೆ ಮಾಡ್ಬೇಕಾದ್ರೆ ಊಟದ ಲೆಕ್ಕ ಬರೀತೀವಿ ನಾವು. 5,000 ಮಂದಿಗೆ ಊಟ ಹೆಂಗ್ ಮಾಡಿಸ್ಬೇಕು, ಅನ್ನ ಎಷ್ಟ್ ತರಬೇಕು, ಕಾಯಿಪಲ್ಯ ಎಷ್ಟ್ ತರಬೇಕು, ಖರ್ಚು ಎಷ್ಟ್ ಹಾಕ್ಬೇಕಂತೇಳಿ ಗುರ್ಲಾಪುರದಾಗ ನಿಮ್ಮಂತವ್ರ ಆಶೀರ್ವಾದದಿಂದ 10 ಲಕ್ಷ ದಿನ ಊಟ ಮಾಡಿ ಹೋಗ್ತೈತಿ. 1 ರೂಪಾಯಿ ಕೊಡಂಗಿದ್ದಿಲ್ಲ ಅಂದ್ರೆ ತಾಕತ್ ಹೇಳ್ರಿ ರೈತನ ಹೆಂಗದ ಭೂಮಿ ತಲೆ ಮೇಲೆ. ಸಾಧನೆ ಮಾಡಬೇಕು ಅನ್ನೋ ಹಠ ಇರ್ಬೇಕು, ದಿಟ್ಟತನ ಇರ್ಬೇಕು. ನೀವು ರಾಜಕೀಯ ರಂಗಿರ್ಲಿ, ಸಾಮಾಜಿಕ ಇರ್ಲಿ, ಆರ್ಥಿಕ ಇರ್ಲಿ, ಶಿಕ್ಷಣ ಇರ್ಲಿ, ಜಾನಪದ ರಂಗಿರ್ಲಿ, ನಾಟಕ ರಂಗಿರ್ಲಿ, ಅನನ್ಯವಾಗಿರ್ತಕ್ಕಂಥ ವಿಶ್ವಾಸ ಇರಬೇಕು, ಗಟ್ಟಿತನ ಇರಬೇಕು, ಪರಿಶ್ರಮ ಇರಬೇಕು. ಅವಾಗ ದಿಟ್ಟತನ ಇದ್ರೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅದ. ಹಾವೇರಿ ಒಳಗ ಒಬ್ಬ ಸಾಮಾನ್ಯ ಹನುಮಂತ ಅಂತ ಹೇಳಿ ಕುರಿಕಾಯಿ ಹುಡುಗ ಸರಿಗಮಪ ಹೋದ, ಬಿಗ್ ಬಾಸ್ ಒಳಗ ಹೋದ. ಏನೋ ಶಿಕ್ಷಣ ಕಲ್ತಿಲ್ಲ, ಪದವಿ ಬೇಕಾಗಿಲ್ಲ. ಒಬ್ಬ ಮನೆ ಕುರಿಕಾಯಿ ಹುಡುಗ IPS ಆದ, ಇಂಡಿಯನ್ ಪೊಲೀಸ್ ಸರ್ವಿಸ್. ಸಾಮಾನ್ಯ ವ್ಯಕ್ತಿ ಬೇಕಾದ ಮಾಡ್ಬೋದು. ಅದಕ್ಕೆ ಭಾರತವನ್ನು ಏನ್ ಕರೆದಾರ? India is not a piece of world ಅಂತ ಕರೆದಾರ. ಜಗತ್ತಿನ ಅಧ್ಯಾತ್ಮ ಶಕ್ತಿ ಅದ. ಕೊನೆ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಇನ್ನ ಬಹಳ ಜನ ಮಾತಾಡೋದಾರ. ಸ್ವಾಮಿ ವಿವೇಕಾನಂದರು ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋದಾಗ ಕ್ಯಾವಿ ಹಾಕಿದ್ದನ್ನ ನೋಡಿ ಬಹಳ ಜನ ಕಾಡಕತ್ತಿದ್ರು. ಭಾರತದ ಗ್ರಂಥವನ್ನ ಕೆಳಗಿಟ್ಟಿದ್ರು, ಜಗತ್ತಿನ ಎಲ್ಲಾ ದೇಶಗಳ ಗ್ರಂಥವನ್ನು ಮ್ಯಾಗಿಟ್ಟಿದ್ರು. ಸ್ವಾಮಿ ವಿವೇಕಾನಂದ ಕಾಡುವಂತ ವ್ಯಕ್ತಿ ಅಂತನ, ಬುದ್ಧಿ ನಿಮ್ಮ ದೇಶದ ಗ್ರಂಥ ಕೆಳಗಿಟ್ಟಾರಲ್ರಿ, ನಿಮ್ಮ ದೇಶ ಎಷ್ಟು ಕೆಳಗದರಿ ಅಂತಂದವ. ಅವಾಗ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರ, ಜಗತ್ತಿನ ಎಲ್ಲಾ ದೇಶಗಳನ್ನ, ಧರ್ಮವನ್ನ, ಸಾಹಿತ್ಯವನ್ನ, ಸಂಸ್ಕೃತಿಯನ್ನ ಹೊತ್ತು ನಿಲ್ಲುವಂತ ತಾಕತ್ತು ಭಾರತ ಗ್ರಂಥಕ್ಕೈತಿ, ಅದಕ್ಕೆ ಕೆಳಗಿಟ್ಟಾರ ಅಂತ ಹೇಳ. ಒಂದು ವೇಳೆ ನನ್ನ ದೇಶದ ಗ್ರಂಥ ಕೆಳಗೆ ಸರಿಸಿ ಅಂದ್ರೆ ಜಗತ್ತಿನ ಎಲ್ಲಾ ಗ್ರಂಥ ಕೆಳಗೆ ಬೀಳ್ತಾವ, ತಮ್ಮ ಎಚ್ಚರ. ಇಲ್ಲಿ ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ಹೆಸರು ನೆನಪಾಗಲ್ಲ. ನಾವೆಲ್ಲ ಏನ್ ಮಾಡಕತ್ತೀವಿ? ಬಸವಣ್ಣನ ಫೋಟೋ ಹಿಡಿತೀವಿ, ಸಂಗೊಳ್ಳಿ ರಾಯಣ್ಣ ಫೋಟೋ ಹಿಡಿತೀವಿ, ಚೆನ್ನಮ್ಮನಾಗ ಆದರ್ಶ ಇರ್ಬೇಕಂತ ಹೇಳ್ತೇವಿ. ಹಂಗ ಮಾಡಬೇಡ್ರಿ. ನಮ್ಮ ಮಕ್ಕಳು ಸಂಗೊಳ್ಳಿ ರಾಯಣ್ಣನಾಗ ತಯಾರಾಗ್ಬೇಕು, ಇಂಚಗೇರಿ ಮಾಧವಾನಂದರಂಗ ತಯಾರಾಗ್ಬೇಕು. ಈ ಜಗತ್ತಿನೊಳಗೆ ಆದರ್ಶವಾಗಿ ಬದುಕ್ರಿ. ಬಸವಣ್ಣ ಒಂದೇ ಒಂದು ಮದುವೆ ಮಾಡಿದ್ದ, ಕಲ್ಯಾಣ ಕಟಕರ ಬೀಡಾಗಿ ಹೋಗಿ. ಇಂಚಗೇರಿ ಮಠದ ಮಾಧವಾನಂದ ಪ್ರಭುಜಿಯವರು 32,000 ಅದಕ್ಕೆ ಅಂತರ್ಜಾತಿ ಮದುವೆ ಮಾಡಿದ್ರು. ಒಂದು ಡೈವರ್ಸ್ ಆಗಿಲ್ಲ. ಅಂತ ತಾಕತ್ತು ಬೇಕು ಅಧ್ಯಾತ್ಮದೊಳಗೆ.
ಸಂಗೊಳ್ಳಿ ರಾಯಣ್ಣ ಒಂದು ಮಾತು ಹೇಳಿದ ಮಾತು ಮುಗಿಸ್ತೀನಿ. ರಾಯಣ್ಣ ನಂದಗಡದೊಳಗೆ ಯಾಕೆ ಗಲ್ಲಿಗೆ ಹಾಕಂತ ಹೇಳ್ದ? ಸ್ವತಂತ್ರ ಹೋರಾಟದೊಳಗ ಕಾಳು ಕಡಿ ಹಣ ಸಂಗ್ರಹ ಮಾಡ್ತಾ ಇದ್ದ. ನಂದಗಡದೊಳಗೆ ಹೋಗುವಾಗ ಒಬ್ಬ ತಾಯಿ ತುಂಬಿದ ಕೊಡ ತಗೊಂಡು ಎದುರಿಗೆ ಬರ್ತಾಳ. ರಾಯಣ್ಣ ನೋಡಿ ಮಾಂಗಲ್ಯ, ಬಂಗಾರದ ಮಾಂಗಲ್ಯ ಸರ ಕಿತ್ತು ರಾಯಣ್ಣನ ಕೈಯೊಳಗೆ ಕೊಟ್ಟು ಬಿಡ್ತಾಳ. ಅವಾಗ ರಾಯಣ್ಣ ಕಣ್ಣೀರಾಗಿ ಕೇಳ್ತಾನ, ತಾಯಿ ಮಾಂಗಲ್ಯ ಸರ ಕೊಟ್ರ ನೀನು ಸುಮಂಗಲಿ ಹೋಗ್ತದ ಅಂತ ಹೇಳ್ದ. ಅವಾಗ ತಾಯಿ ಅಂತಾಳ, ಹಂಗಲ್ಲ ರಾಯಣ್ಣ, ನನ್ನ ಗಂಡನ ಕಡೆ ಅರಿಶಿನ ಬೇರೆ ಕಟ್ಕೊಂತೀನಿ, ಆದ್ರೆ ನಿನ್ನ ಕೈಯಾಗಿ ಮಾಂಗಲ್ಯ ಸರ ಕೊಟ್ಟ ಇದರ ಹಣ ಬಂದು ಖರ್ಚು ಮಾಡಿ ಹೋರಾಟ ಮಾಡಿದಿ ಅಂತಂದ್ರ ಕಿತ್ತೂರು ನಾಡು ಸ್ವತಂತ್ರ ಆತಂದ್ರ ಕಿತ್ತೂರು ನಾಡಿನ ಹೆಣ್ಮಕ್ಳೆಲ್ಲ ಸುಮಂಗಲಿ ಆಗ್ತಾರ, ರಾಯಣ್ಣ ತಗೋ ಈ ಬಂಗಾರ ಸರ. ಒಂದು ಮಾತು, ಕೋವಿಡ್ ಒಳಗ ನಮಗ ನಿಮಗೆ ಏನೂ ಆಗ್ಲಾರ್ದ ನಮ್ಮನ್ನ ಭಗವಂತ ಇಂಚಗೇರಿ ಮಾದೇವಪ್ಪ ನಮ್ಮ ನಿಮ್ಮನ್ನ ಜೀವಂತ ಇಟ್ಟಾನ ಅಂತಂದ್ರ ನಾವು ಬಹಳ ಗಟ್ಟಿ ಅದೀವಿ. ಆ ಗಟ್ಟಿತನ ಹೆಂಗಿರ್ಬೇಕಂದ್ರ ಮತ್ತೊಬ್ಬರ ಟೀಕಾ ಮಾಡಾಕ, ಮತ್ತೊಬ್ಬರ ಬದುಕು ಹಾಳು ಮಾಡ್ಲಿಕ್ಕೆ ಸಾವಿರಾರು ಟನ್ ಕಬ್ಬ ಬೆಳೆದ್ರ ಲಿಂಬಿಕಾಯಿ ಒಗ್ಯಾಕಲ್ಲ. ಹೆಂಗ ಬೇಡಬೇಕು? ಮೊನ್ನೆ ತಾಯಿ ಬೇಡ ಘಟನೆ ನೆನಪು ಬರ್ತದ ನೋಡ್ರಿ. ಗತ್ತರಿಗೆ ಭಾಗಮನ ದೇವಸ್ಥಾನ ಕೇಳಿದ್ರ ಹೆಸರು. ಮೊನ್ನೆ ಒಬ್ಬ ತಾಯಿ ಬರದ ಚೀಟಿ ಒಳಗ 50 ರೂಪಾಯಿ ನೋಟ್ ಹಾಕ್ಯಾರ ಹುಂಡಿ ಒಳಗ. ಏನ್ ಬರ್ದ ಅಂದ್ರ, ಭಾಗ್ಯವಂತಿ ದೇವಿ ಮುಂದಿನ ಅಮಾಸಿಗೆ ಬರೋದ್ರೊಳಗ 5,000 ರೂಪಾಯಿ ಹಾಕ್ತೀನಿ, ಆದ್ರ ಅಮಾಸಿಗೆ ಬರೋದ್ರೊಳಗ ನಮ್ಮತ್ತೆ ಸಾಯುವಂಗ ಆಶೀರ್ವಾದ ಮಾಡು. ಏನ್ ಕೇಳಬೇಕಾಗ್ಯದ್ರಿ? ಶಿಶುನಾಳ ಶರೀಫ್ ಹೆಸರು ಯಾಕೆ ಜೀವಂತ? ಸಾಮರಸ್ಯದ ಸಂತ, ಸಾಮರಸ್ಯದ ಕವಿ. ಏನ್ ಬೇಡಬೇಕು? ಶರೀಫ್ ಒಂದು ಮಾತು, ಹುಟ್ಟಿದ್ದು ಹೊಲಿ ಮಣಿ, ಬಿಟ್ಟು ಹೊಂಟಿವ್ ಕಾಯಿ ಮಣಿ, ಎಷ್ಟಿದ್ದಾರೆ ಇದು ಖಾಲಿ ಮಣಿ, ವಸ್ತಿ ಇರುವ ಮಣಿ, ಗಸ್ತಿ ತಿರುಗುವ ಮಣಿ, ಶಿಸ್ತಿಲಿರೋ ಶಿವನ ಮಣಿ ಅದ. ರೈತರ ಬಗ್ಗೆ ಒಂದು ಸಾಲು ಹೇಳ್ತೀನಿ. ಇವತ್ತು ನೀವು ಮನೆಯೊಳಗೆ ಇರ್ತೀರಲ್ಲ, 4 ಜನ ಮಕ್ಕಳು ಇರ್ತಾವ. ಯಾರೇ ಬಂದ್ರೆ ಏನ್ ಮಾಡ್ತೀರಿ ಪರಿಚಯ? ಒಬ್ಬ ಡಾಕ್ಟರ್ ಅದಾನ್ರಿ, ಒಬ್ಬ ಇಂಜಿನಿಯರ್ ಅದಾನ, ಇನ್ನೊಬ್ಬ ಪೊಲೀಸ್ ಅದಾನ್ರಿ, ಹೊಲ್ದಾಗ ಕೆಲಸ ಮಾಡೋ ಅದಾನ ಬಿಡ್ರಿ ಅಂತ ಹೇಳ್ತೀವಿ. ಹಂಗ ಮಾಡಬೇಡ್ರಿ. ಮ್ಯಾಗ ಹೊಲ್ದಾಗ ಕೆಲಸ ಮಾಡೋ ಹೆಂಗ ಪರಿಚಯ ಮಾಡ್ತೀರಿ ಅಂದ್ರ, ಧರ್ಮ, ಜಾತಿ, ಪಂಥ, ಪಕ್ಷ ಅಲ್ಲಾರ್ದ ಜಗತ್ತಿಗೆ ದುಡಿದು ಅನ್ನ ಹಾಕಿ ಜಗತ್ತಿಗೆ ಜೀವಂತ ಇಟ್ಟಂತ ರೈತ ನನ್ನ ಮಗ ಅಂತ ಅಭಿಮಾನಿ ಪರಿಚಯ ಮಾಡ್ತೀರಿ. ಈ ದೇಶದೊಳಗೆ ಅತಿ ದೊಡ್ಡ ಶ್ರೇಷ್ಠ ವ್ಯಕ್ತಿ ಅಂದ್ರೆ ರೈತ. ನಾವೆಲ್ಲ ಈ ಕೆಲಸ ಮಾಡಕತ್ತೀವಿ, ಜೀವಂತ ಜೀವನ ರೈತನಿಂದ ಅದ. ರೈತ ಶ್ರೇಷ್ಠ ಅದನ. ನೀವೆಲ್ಲಾ ರಂಗದೊಳಗೆ ಸಾಧನೆ ಮಾಡಿ ಪ್ರಶಸ್ತಿ ತಗೊಂಡವ್ರು ದೊಡ್ಡವರಲ್ಲ, ನಿಮ್ಮ ಜವಾಬ್ದಾರಿ ಹೆಚ್ಚಾಯ್ತು ನಿಮ್ಮ ಮ್ಯಾಗ. ಚಿನ್ನಗುಂಡಿಯವ್ರ ಹೆಚ್ಚಾಗಬೇಕು ಜವಾಬ್ದಾರಿ. ಈಗ ಬರೀ ಸಣ್ಣ ತಗೋರಿ, ನೀವು ದೊಡ್ಡ ತಗೋಬೇಕು. ಕೌದಲಿಗೆ ಸರ್ ಸಜ್ಜದ ಕೊಡ್ಲಿ. ಇಂಥವ್ರೆಲ್ಲಾ ಗುರುತಿಸಿ ಪ್ರಶಸ್ತಿ ಕೊಡಕತ್ತಾರ. ಜೋರಾಗಿ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ.
ಗುರುತಿಸ್ಬೇಕು, ಗುರುತಿಸ್ಬೇಕು. ಹೆಂಗ ಗುರುತಿಸ್ಬೇಕಂದ್ರ ಸಮಾಜದೊಳಗೆ ಎಲ್ಲಾ ಪ್ರತಿಭೆಗಳನ್ನ ಗುರುತಿಸಿ ಗೌರವ ಕೊಟ್ಟರು ಅಂತಂದ್ರ ಅದನ್ನ ನೋಡಿ ನಾನು ಸಮಾಜಕ್ಕೆ ಸೇವೆ ಮಾಡ್ಬೇಕಂತ ಎಲ್ಲರಲ್ಲಿ ಹುಟ್ಟುತ್ತದ. ನಿಮ್ಮಂತವ್ರ ಸಮಾಜ ಕೊಡುಗೆ ಬಹಳ ಅದ ಸರ್. ಇಂಚಗೇರಿ ಮಾಧವಾನಂದರ ಆಶೀರ್ವಾದ ನಿಮ್ಮ ಮನೆತನ ಆನಂದ ಇರಲಿ, 100 ವರ್ಷ ಆನಂದ ಇರಲಿ. ನೀವು ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.